ಹೇಳಿಲ್ವಾ ಅರವತ್ತು?
ಅರವತ್ತು ಸಾವಿರ ಒಂದ್ಕೆ ಕೊಟ್ಬಿಟ್ರೆ ಬರೀ ಇಪ್ಪತ್ತಾರು ಕುಂಟಿಗೆ
ತಾಯಿ ನಾನು ಯಾರಿಗೆ ಮಾಡ್ಕೊಡ್ತೀನಿ ಅಂತ ಹೇಳಿದ್ದೀನಿ ಹೇಳು.
ಇವನು ಮೈಂಗೆ ನೇನೆ.
ಹಾ ಮತ್ತೆ ಈಗ ಆಯ್ತು, ನೀನ್ ಚಿಕ್ಕಬಳ್ಳಾಪಂಗೆ ಮಾಡು ಹೋಗಿ, ಇಪ್ಪತ್ತು ಕೊಡು ಹೋಗು.
ಹಾಂ, ಚಿಕ್ಕಲ್ಲಪ್ಪಂಗೆ ಮಾಡ್ಬೇಕಾದ್ರೆ
ಹಾ ಚಿಕ್ಕಬ ಮತ್ತೆ ತಿರ್ಗಾ ಹುಡಿಕೊಂಬತ್ತಿ, ಮತ್ತೆ ತಿರ್ಗಾ ಮತ್ತೆ ಅವತ್ತು ಹೇಳ್ತೀನಿ ಅರವತ್ತು ಎಪ್ಪತ್ತು ಕೊಡ ಕೊಡ್ತೀಯಾ?
ಈಗ ಏಕ್ದಮ್ಮು ಒಂದು ಮೈಂಗೆ ಮಾಡ್ಬಿಡ್ತೀನಿ, ಅರವತ್ತು ಸಾವಿರ ಕೊಟ್ಬಿಡು.
ಹ್ಮ್
ಚಿಕ್ಕಬಳ್ಳಾಪಂಗೆ ಮಾಡ್ಬೇಕಾದ್ರೆ ಇಪ್ಪತ್ತು ಸಾವಿರ ಕೊಟ್ಬಿಡು.
ಹ್ಮ್
ಇನ್ನು ಅವೆರಡು ಮಾಡ್ಬೇಕಾದ್ರೆ ಮತ್ತೆ ನಮ್ಮ ಅದೇ ಪುಟ್ಸ್ವಾಮಿ ನೀನು ಮಾಡಿಸ್ಕೊಂಡಿಲ್ಲ ಕಣಮ್ಮ, ನೀನು ಚೆನ್ನಾಗಿ ಬರ್ಕೊಟ್ಟವ್ರು ಕಣಮ್ಮ ಅವರು ಅಂದೆಲ್ಲ ಅದು.
ಯಾವೆರಡು? ಹಾಂ ಅದು ಎ ಸಿ ಆರ್ಡ್ರು ಅಲ್ಲಿ, ನನ್ನಲ್ಲ, ಅಲ್ಲಿ ಎ ಸಿ ಹತ್ರ ಮಾಡಿಸ್ಬೇಕು ಫಸ್ಟ್ ನೀನು ಆರ್ಡ್ರು, ಆಮೇಲೆ ನೆಕ್ಸ್ಟು.
ಹಾಂ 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 ಆಮೇಲೆ ಇನ್ನು ನಮ್ಮ ಮಗಳದು ಅಂಬಿಕಂದು
ನೀನೆಲ್ಲ ಹನುಮಂತಣ್ಣಂಗೆ ಹೇಳಿದ್ದೀನಿ ಅಂತೀಯ, ತಿರ್ಗಾ ನನಗೆ ಹೇಳ್ತೀಯ ಕತೆಗಳು.
ಯಾವಾಗ ಹೇಳಿಬೇಕು? ಹನುಮಂತಣ್ಣಂಗೆ ಹೇಳಿದ ನೀನು ಏನು ಹೇಳಿರೋದು ಗೊತ್ತಾ?
ಏ ಅಮ್ಮ ನೀನೇ ಹೇಳಿಲ್ವೇನಮ್ಮ ನೀವೆಲ್ಲ ತಗೊಂಡೋಗಿ?
ಹನುಮಂತಣ್ಣಂಗೆ ಏನು ಹೇಳಿದ್ದೀವಿ, ಏನಪ್ಪ ಎತ್ತಪ್ಪ ಏನು ಮಾಡ್ತೀಯ ಎತ್ ಮಾಡ್ತೀಯ ಅಂತ ಅಷ್ಟೇನೆ. ಇನ್ಯಾವ್ದು ಕೊಟ್ಟಿದ್ದೀವಿ ಅವ್ರಿಗೆ? ಯಾವ್ದು ಇವತ್ತವರೆಗೂ ಕೊಟ್ಟಿಲ್ವೇ? ನಿನ್ ಬಿಟ್ಟು ನಿನ್ ಬಿಟ್ಬಿಟ್ಟು ಏನ್ ಕೊಟ್ಟಿದ್ದೀವಿ ಹೇಳಿ ನೀನೇನೆ?
ತೂ ನೀನೇ ಅಂದಲ್ಲಮ್ಮ ಅವ್ರ ಹತ್ರನೇ ಮಾಡಿಸ್ತೀವಿ ಅಂತ.
ಏ ನೀನು ಸುಮ್ಮನೆ ಮೇಡಮ್ ಅದೇ ಯಾವತ್ತೋ ಮಾಡ್ಸಂಗಿದ್ರೆ ನಾವು ಇಂಥ ತಕ ನಿನ್ ಸಿಗಬಾಲೆ ಯಾಕೆ ಹಿಡ್ಕೊಂಬೇಕಾಯ್ತು? ಆ ಹೇಳು. ಒಂದು ಇಪ್ಪತ್ತು ಸಾವಿರ ತಗೊಂಡು ಒಂದು ಮೈನ್ ಹೆಸ್ರಿಗೆ ಮಾಡಿ
ಇಲ್ಲ ಮಾಡಲ್ಲ.
ಏನೋ ಒಂದು ಸರಿ ಕಾಪಾಡು ನಮ್ಮನ್ನು ದೊಡ್ಡ. ನಾವು ಯಾವ್ದಾರ ಮಾರ್ತಂದು ಬೇಕಾದಾಗ ಮೂರರಿಂದ ಏನೋ ಇಷ್ಟಿಷ್ಟು ತಗೊಂಡು ಏನೋ ಒಂದು ಮಾಡಿಕೊಟ್ಬಿಡು ನೀನು.
ಇಲ್ಲಮ್ಮ ಈಗ ನನಗೆ ಹೇಳು ಕೊಡ್ತೀಯಾ ಇಲ್ಲ ನಾನು ರಿಪೋರ್ಟ್ ಹಾಕ್ತೀನಿ. ಆದ್ರೆ ಎಲ್ಲ ಬೆಳಗ್ಗೆ ಫೋನ್ ಮಾಡಿತ್ತು, ಏನಮ್ಮ ಎಷ್ಟು ದಿನ ಆಯ್ತು ಆ ಫೈಲ್ ಇಕ್ಕೊಂಡು ಕೂತಿ, ಅದಕ್ಕೆ ಕಳಿಸು ಅಂದ, ಇರಿ ಸರ್ ಕಳಿಸ್ತೀನಿ, ಈಸಿ ಇಲ್ಲ ಅಂತಂದು ಹೇಳ್ದೆ.
ಇವತ್ತು ನೋಡ ಹಬ್ಬ.
ಈಸಿ ಇಲ್ಲ ಅಂತಾನೆ ಬರ್ರಿ ಅಂತಂದು ಅಂದ್ರು. ಬರೇ ದೊಡ್ಡದಲ್ಲ, ಆಮೇಲೆ ಅವಳು ಒದ್ದಾಡೋದು.
ಹ್ಞೂ ಯಾವಾಗಿದ್ರು ನೀನು ಮಾಡೋದೇನೆ ಅದನ್ನಲ್ವಾ ಹೇಳು. ನಾವೊಂದ್ಸರಿ ಹೋಗೋಣ,
ಈಗ ಏನಮ್ಮ ಕೊಡ್ತೀಯಾ ಇಲ್ಲ ಹೇಳು, ರಿಪೋರ್ಟ್ ಹಾಕಿ ಕೊಡ್ತೀನಿ.
ನೀನು ಇಷ್ಟು ಕೊಡು ಅಂತ ಹೇಳಿದ್ರೆ ಹಂಗೆ ಹೇಳ್ತೇನೆ.
ಹೇಳಿಲ್ವಾ ಮತ್ತೆ ಅದೇನ್ ನಿನ್ಗೆ ಹೊಸ್ದಾಗಿ ಹೇಳ್ಬೇಕು? ಇಲ್ಲ ಬಿಡು, ಹಂಗಂದ್ರೆ ನಾನು ಬರ್ದ್ ಕಳಿಸ್ತೀನಿ ಸುಮ್ಮನೆ, ಯಾಕೆ ನಾನು ನಿನ್ನ ಹತ್ರ ಮಾತಾಡೋದು ವೇಸ್ಟ್.
ಕಡಿಮೆ ಕಡಿಮೆ ಹಾಕ್ಕೊಂಡು ಮಾಡಿ ಮೇಡಮ್ ಅವರೇ.
ಇಲ್ಲಮ್ಮ ಜಮೀನುಗಳು ರೇಟ್ ಆಗವೆ, ಅದೇನೋ ಒಂಥರ.
ಈಗ ಲೇಟ್ ಆಗಿಬಿಟ್ಟು ಮಾರ್ಕೊಂಬಂದು ನಿನ್ ಚಕ್ಕೆ ತಂದಿದ್ದೀವಿ ಆಗ್ಲೇ.
ನೀನ್ ಮಾರಾರ ಮಾರು ಬಿಟ್ಟಾರ ಬಿಡು ತಾಯಿ, ನೀನ್ ಮಾರಾರ ಮಾಡು ಬಿಟ್ಟಾರ ಬಿಡು, ಜಾಸ್ತಿ ವಾದ ಬೇಡ.
ಆ ಚಕ್ಕೆ ತಂದಿದ್ದೀನಿ ನೀನು ಹೇಳು. ಅಂದ್ರೆ ಹೆಂಗಿದ್ದಿ ನೀನು ಅಂತಾನೆ ಗೊತ್ತಿಲ್ಲ. ನಮ್ಮಂಥವ್ರಿಗೆ ಏನು ಉಪಕಾರನಾದ್ರೂ ಮಾಡಬಾರ್ದ ನೀನು ಒಂದು ಸ್ವಲ್ಪ?
ಅಯ್ಯೋ ಏನು ಉಪಕಾರ ಮಾಡ್ಲಿ ಹೇಳು,
ಆ ರೆಕಾರ್ಡ್ ಯಾವ ಇಲ್ವ ನಿಂತವ ಅವ್ರು ಕೊಟ್ಟವೆಲ್ಲ?
ಯಾರಿಗ್ ಗೊತ್ತು.
ಅಲ್ಲ, ನಾನೆಲ್ಲ ನಿನ್ಗೆ ಕೊಟ್ಟು ಅಡ್ಡಾಗಿದ್ನಲ್ಲ ಮೇಡಮ್ ಅವರೇ.
ಏ ಎಲ್ಲ ವಾಪಸ್ ಕೊಟ್ನಲ್ಲಮ್ಮ, ಇದಕ್ಕೆ ಭೌತಿಕತೆ ಹನುಮಂತಣ್ಣ ಹಾಕ್ಸಿ ನಾನು ಮಾತಾಡ್ತೀನಿ ಅಂದ್ರು. ಅಲ್ಲೇನು ನಡೀಲಿಲ್ಲ, ಅಧ್ಯಕ್ಷರದ್ದು ಏನು ನಡೀಲಿಲ್ಲ.
ನೀನು ಸುಮ್ಮನಿರು, ಹೋಗ್ಕೋತಾರೆ ಅಧ್ಯಕ್ಷರು. ಹೋಗೋರು ಹೋಗಿ ಅಲ್ವೋ ಯಾರು ನೋಡಿ ಇರ್ತಾರೆ ಅದ್ರೊಳಗೆ?
ಏ ಫೋನ್ ಮಾಡಿ ಹೇಳಿದ್ರು ಮಾಡಲ್ಲ ಅಂದ್ರು ಶಿರಸಿದವರು. ಮಾಡಲ್ಲ, ಎ ಸಿ ದಪ್ಪಿಲ್ಲ ಕಣ್ರಿ, ಬೇಕಾದ್ರೆ ಎ ಸಿ ಹತ್ರ ಮಾಡಿಸ್ಕೊಡ್ತೀನಿ ಅಂದ್ರು. ಇನ್ನೇನು ನೀವು ಇನ್ನೇನು ಹೇಳೋದು, ನಾವೇ ಮಾಡಿಸ್ಕೊಡ್ತೀವಿ ಬಿಡಿ ಅಂದ್ರು.
ಅವ್ರು ಆಗಲ್ಲ ಅನ್ನೋದಕ್ಕೆ ನೀನು ಹಂಗಾರೆ ಅರವತ್ತು ಕಡಿಮೆ ಮುಟ್ಬಾಡ ಒಮ್ಮಂತವ ಹೆಚ್ಚಿಗೆ ಒಮ್ಮಂತವ ಅಂತ ಕಾದ್ಬಿಟ್ಟಿದ್ಯಾ?
ಏನ
ಏನು ಅಲ್ಲಿ ಆಗಲ್ಲ ಅನ್ನೋಕ್ಕೆ ಎಲ್ಕೆರೆ ಅಮ್ಮಂತ ಮಾತ್ರ ಅರವತ್ತೇ ತಗೊಳ್ಳೋಣ ಮಾಡ್ಕೊಡೋಣ ಅಂತ ಕಾದ್ಬಿಟ್ಟಿದ್ಯಾ ನಂಗೆ.
ಏನು ಅರವತ್ತ?
ದುಡ್ಡು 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 ಅರವತ್ತು ಸಾವಿರ ತಗೊಂಡು ಮಾಡ್ಕೊಟ್ಬಿಡ್ಬೇಕು. ಅಲ್ಲಿ ಆಗಲ್ಲ ಅಂದವ್ರೆ ರಾಧಮ್ಮಂಗೆ, ನಾನೇ ಮಾಡೋಣ ಅಂತಾನು. ಒಂದು ಕಡಿಮೆ ಹಾಕಿ ಮೇಡಮ್ ಅವರೇ ಯಾವತ್ತು.
ಹ್ಞೂ, ನನ್ನ ಹತ್ರ ಸುಮ್ಮನೆ ವಾದ ಮಾಡಬೇಡ ರಾಧಮ್ಮ, ನನ್ನ ಕೆಲಸ ಐತೆ, ನಾನು ಎಲೆಕ್ಷನ್ ಕೆಲಸ ಬಿಟ್ಬಿಟ್ಟು ಇಲ್ಲಿ ಕೂತಿದ್ದೀನಿ.
ಹ್ಞೂ ಓ ಇವಾಗ ಹೋಗಿರೋ ಹಿಂಗೆ ಬಂದ್ಬಿಟ್ಟಿದ್ಯಾ?
ಯಾವುದೋ ಒಂದು ರಿಪೋರ್ಟ್ ಕೇಳೋರು ಅರ್ಜೆಂಟಾಗಿ ಹಾಕ್ಕೊಡ್ಬೇಕು ಸಾಹೇಬ್ರಿಗೆ.
ಹಾಂ, ಇಷ್ಟು ವರ್ಷ ತಗೊಂಡ್ರೆ ಮೇಡಮ್ ಅವರೇ ನೀನು ಕರೆಕ್ಟಾಗಿ ಅಷ್ಟೇ ಬೇಕಾ?
ಇಲ್ಲಮ್ಮ, ನೀನು ಕೊಟ್ರೆ ನಾನು ನೋಡಮ್ಮ, ನೀನು ನನಗೆಲ್ಲ ಕೊಡ್ತಾ ಇರೋದು, ನಾವು ಎಲ್ಲ ಕೊಟ್ಬಿಟ್ಟು ಮಾಡಿಸ್ಬೇಕು. ತಹಶೀಲ್ದಾರ್ ಹಂಗೆ ಮಾಡಲ್ಲ. ಸುಮ್ಮನೆ ಯಾಕೆ ಒದ್ದಾಡ್ತೀಯ? ಮಾಡ್ಸಂಗಿದ್ರೆ ಇಂಟ್ರೆಸ್ಟ್ ಇದ್ರೆ ಹೋಗಿ ಮಾಡಿಸು. ನನ್ಗೆ ಇಪ್ಪತ್ತು ಕೊಟ್ಬಿಡು, ನಂದು ಇಪ್ಪತ್ತು ಕೊಟ್ಬಿಡು, ರಿಪೋರ್ಟ್ ಹಾಕಿ ಕೊಡ್ತೀನಿ ಆಯ್ತಾ?
ಯಾರ್ತವ ಮಾಡೋಕ್ಕೆ?
ಹೋಗಿ ಅಲ್ಲಿ ಮಾಡಿಸ್ಕೊ ತಹಶೀಲ್ದಾರ್ ಹತ್ರ. ಸುಮ್ಮನೆ ಯಾಕೆ? ಏ ನಾನೇ ನಿನ್ನ ದುಡ್ಡೆಲ್ಲ ಕೊಡೋದು ನನಗೆ ಅನ್ಕೊಂಡ್ಬಿಟ್ಟಿದೀಯಾ? ನಾನು ಅಲ್ಲಿ ಮೇಲ್ ಕೊಟ್ಬಿಟ್ಟು ಮಾಡಿಸ್ಬೇಕು. ಹೌದಪ್ಪ, ನನಗೆ ಕೊಡ್ತೀಯ ರಾಧಮ್ಮ ನೀನು. ನನ್ನ ಮೇಲೆ ಆರ್ I ಇದ್ದಾರೆ, ಆರ್ I ಮೇಲೆ ಕೇಸ್ ವರ್ಕರ್, ಕೇಸ್ ವರ್ಕರಿಂದ ಶಿವರಸ್ತದ, ಶಿವರಸ್ತದಿಂದ ತಹಶೀಲ್ದಾರ್ ಇದ್ದಾರೆ. ಇಷ್ಟು ಜನ ಕೊಟ್ಬಿಟ್ಟು ಮಾಡಿಸ್ಬೇಕು. ನಾನು ಹಂಗೂ ಕೇಳಿರೋದೇ ಕಮ್ಮಿ. ಹೋಗ್ಲಿ ಪಾಪ ಅತ್ತಾಗ ಏನೋ ಬಡವರು ಎಲ್ಲ ಸಾಲ ಸಿಗ್ಗಿಲ್ಲ ಇದು ಮಾಡ್ಕೊಂಡವ್ರೆ ಅಂದ್ಬಿಟ್ಟು.
ಜನ್ಮ ಇನ್ನೂ ಆಸ್ತಿನೇ ಮಾರಿಲ್ವಲ್ಲ ಮೇಡಮ್ ಅವರೇ.
ನೀನು ಆಸ್ತಿ ಮಾರಿಯೋ ಬಿಟ್ಟು ನನ್ಗೆ ಅದು ಬೇಡಮ್ಮ. ನೀವ್ ಹೇಳೋದು ಕೇಳಲ್ಲ ಇದ್ರು.
ಮೂರು ಮಾಡಿಸ್ಬೇಕಲ್ಲ, ಒಂದಲ್ಲ.
ಅದು ನನ್ಗೆ ಗೊತ್ತಿಲ್ಲ. ನೀನು ಮೂರಾರ ಮಾಡಿಸ್ಕೊ, ಒಂದಾರ ಮಾಡಿಸ್ಕೊ, ಎರಡಾರ ಮಾಡಿಸ್ಕೊ. ನಿನ್ನ ಫೈಲ ಎಲ್ಲ ಹಾಕ್ಬಿಟ್ಟಿದ್ದೀನಲ್ಲ.
ನಮ್ದ
ಹ್ಞೂ
ಇದ ಎಲ್ಲದೇ ನೋಡು.
ಹ್ಞೂ ಎಲ್ಲ ಹಾಕ್ಬಿಟ್ಟಿದ್ದೀನಿ.